ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Sir, Wagon R.
Okay, Maruti Wagon R LXA VXI sir ಅದು?
ಸರ್, ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿ ತಗೊಂಡಿದ್ದು ನಾನು. ನನಗೇನೋ ದುಡ್ಡಿನ ಪ್ರಾಬ್ಲಮ್ ಇರೋದ್ರಿಂದ ಮತ್ತೆ ಮಾರ್ತಿದ್ದೀನಿ.
ಓಕೆ, ಅದು VXI LXI sir ಅದು?
Sir, Wagon R LXI.
Okay, ಮಾಡಲು?
Sir, ಮಾಡಲ್ 2012, ಸಿಂಗಲ್ ಓನರ್ ಇತ್ತು. ನಾನು ತಗೊಂಡು ಇವಾಗ ಒಂದು ತಿಂಗಳಾಯಿತು.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ, ನಿಮ್ಮ ಹೆಸರಿಗೆ ಆಗಿದೆಯಲ್ಲ?
ಹಾಂ ಸರ್, ನಮ್ಮ ಹೆಸರಿಗೆ ಆಗಿದೆ, ಎಲ್ಲ ರನ್ನಿಂಗ್ ಇದೆ.
ಓಕೆ, ನೀವೀಗ ಸೆಕೆಂಡ್ ಓನರು?
ಹೌದು.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಕಿಲೋಮೀಟರ್ ಒಂದು 68,000 ಓಡಿದೆ.
ಪೆಟ್ರೋಲ್ ಒಂದೇನಾ, LPG, CNG ಆ ಥರ ಏನೋ ಇದೆಯಾ?
Sir, only pure petrol.
Okay, ಟೈರೆಲ್ಲ ಚೆನ್ನಾಗಿದೆ ಸರ್ ಈಗ?
Sir, tyre ಮುಂದ್ಗಡೆ 100% ಹೊಸ ಹಾಕ್ಸಿದ್ದೀನಿ, ಹಿಂದ್ಗಡೆ ಒಂದು 80% ಇದಾವೆ.
ಓಕೆ, ಈ ಬಾಡಿ ಡೆಂಟು ಸ್ಕ್ರ್ಯಾಚು ಟಿಂಕರ್ ಕೆಲಸ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ. ತಗೊಳ್ಳೋದು, ಓಡಿಸೋದು.
ಓಕೆ, ಇನ್ಸೂರೆನ್ಸ್ ಎಲ್ಲ ನೀವೇ ಮಾಡಿಸ್ಕೊಂಡಿದ್ರಾ?
ಹ್ಞೂ ಸರ್, ಇನ್ಸೂರೆನ್ಸ್ ಇನ್ನೂ ರನ್ನಿಂಗ್ ಇದೆ ಸರ್.
ಓಕೆ, ಈಗ ಗಾಡಿ ತೊಗೊಳೋದು ಏನು ಖರ್ಚಿಲ್ಲ ಸರ್ ಹಂಗಾರೆ?
ಸರ್, ಏನು ಖರ್ಚಿಲ್ಲ.
ಹ್ಞೂ, ಎಲ್ಲ ರನ್ನಿಂಗ್ ಚೆನ್ನಾಗಿದೆ, ಇಂಜಿನು ಎಲ್ಲ?
ಎಲ್ಲ ರನ್ನಿಂಗ್ ಇದೆ.
ಓಕೆ, AC ಎಲ್ಲ ವರ್ಕಿಂಗ್ ಇದೆಯಾ?
ಹಾಂ sir, AC, power steering, power window ಎಲ್ಲ ವರ್ಕಿಂಗ್ ಇದೆ ನೋಡಿ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಿ ಸರ್?
ಇಲ್ಲ ಸರ್, ಏನು ಲೋನ್ ಮಾಡಿಸಿಲ್ಲ, ಕ್ಯಾಶ್ ಕೊಟ್ಟೆ ತಗೊಂಡಿನಿ. ನಾನು ತಗೊಂಡಿರೋದು 2,40,000 ತಗೊಂಡಿದ್ದೀನಿ. ಎರಡು ಹೊಸ ಟೈರ್ ಹಾಕ್ಸಿದ್ದೀನಿ.
ಹ್ಞೂ. ಓಕೆ, ಏನು ಹೇಳ್ತೀರಿ ರೇಟ್ ಮತ್ತೆ?
ಸರ್, ನಾನು ಒಂದು 2,50,000 ಬಂದರೆ ಬಿಡ್ತೀನಿ.
2,50,000?
ಹ್ಞೂ.
ಓಕೆ, ಇನ್ನು ಗಾಡಿ ಲೊಕೇಶನ್ನು?
ಸರ್, ಗಾಡಿ ಲೊಕೇಶನ್ ದಾವಣಗೆರೆಯಿಂದ 18 ಕಿಲೋಮೀಟ್ರ್, ಉಚ್ಚಂಗಿದುರ್ಗ.
ಉಚ್ಚಂಗಿ ದೇವಸ್ಥಾನ ಹತ್ರ.
ಉಚ್ಚಂಗಿದುರ್ಗ ಪಾದಗಟ್ಟೆ ದೇವಸ್ಥಾನ.
ಓಕೆ, ಈಗ ಅಲ್ಲಿ ಬಂದರೆ ಗಾಡಿ ಸಿಗುತ್ತೆ?
ಹ್ಞೂ ಸರ್, ಅಲ್ಲಿ ಬಂದರೆ ಗಾಡಿ ಸಿಗುತ್ತೆ.
ಓಕೆ, ನಂಬರ್ ಇದೇ ಹಾಕಿರಲಾ?
ಹಾಂ ಸರ್, ಇದೇ ನಂಬರ್ ಹಾಕಿರಿ.
ಸರಿ ಸರ್, ಓಕೆ.